ಮಂದಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾಂಚಿತಂ. ರಾಘವ ರಾಘವ ರಾಕ್ಷಸಶತ್ರು ಮಾರುತಿವಲ್ಲಭ ಜಾನಕಿಕಾಂತ ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾವ ನಿಮಗಾಹ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ. ಮಂಗಲಾಷ್ಟಕ ಸತ್ಕೀರ್ತೆ ರಾಮ ಸಂದೇಶ ಸತ್ಕೃತೆ ರಾಜರಾಜೇಶ್ವರ ಖ್ಯಾತೆ ತಪೋಭೂತೆ ಯತೆ ನಮಃ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಾಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಾಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ. ಸಮಸ್ತ ಗುರುಭ್ಯೋ ನಮಃ. ಶ್ರೀಮದಾಚಾರ್ಯರ 32 ಅಧ್ಯಾಯದ ಮಹಾಭಾರತ ತಾತ್ಪರ್ಯ ನಿರ್ಣಯದ ಸಂಗ್ರಹ ರೂಪವಾದದ್ದು ರಾಯರು ರಚಿಸಿದ ಭಾವಸಂಗ್ರಹ. ಅದರಲ್ಲಿ 6ನೇ ಅಧ್ಯಾಯದ ಅರ್ಥ ಸಂಗ್ರಹಿಸುವ ರಾಯರ ಶ್ಲೋಕ. ಅದರಲ್ಲಿ ಸುಗ್ರೀವೇಣ ಸಖ್ಯಂ ಕೃತ್ವ ಶಪಥಂ ವಾಲಿ ನಿಧನೆ ಕೃತ್ವ ಸಪ್ತ ತಾಲಾನ್ ವಿಭಿದ್ಯ. ರಾಯರು ಹೇಳ್ತಾರೆ, ರಾಮದೇವರ ವೈಭವ 7 ತಾಳವೃಕ್ಷಗಳನ್ನು ಭೇದನೆ ಮಾಡಿದ. ಸುಗ್ರೀವನಿಗೆ ನಂಬಿಕೆನೇ ಬರಲಿಲ್ಲ. ಹನುಮಂತ ದೇವರು ರಾಮದೇವರ ಸಖ್ಯವನ್ನು ಮಾಡಿಸಿದರು. ದೇವರ ಸಖ್ಯ ಅನ್ನೋದು ಮನುಷ್ಯನಿಗೆ ಸಹಜ. ಎಲ್ಲ ಪ್ರಾಣಿಗಳಿಗೂ ಕೂಡ ಭಗವಂತ ಸಖ. ಸ್ವಾಮಿ ಹೌದು, ತಂದೆ ಹೌದು, ತಾಯಿ ಹೌದು, ಗುರು ಹೌದು, ಆದರೆ ಸಖ ಅನ್ನುವುದೂ ಹೌದು. ಇದು ವೇದ ಉಪನಿಷತ್ತು ಹೇಳಿದ್ದು, ದ್ವಾಸುಪರ್ಣ ಸಯುಜ ಸಖಾಯ ಅಂತ. ಒಬ್ಬ ಮಿತ್ರ ಹೇಗೆ ನಮಗೆ ಜೊತೆಗೆ ಇರ್ತಾನೆ, ನಮಗೆ ಆಪತ್ಕಾಲದಲ್ಲಿ ನಮಗೆ ರಕ್ಷಣೆ ಮಾಡ್ತಾನೆ, ರಕ್ಷಣೆ ಮಾಡುವಂತ ಪ್ರಾರ್ಥನೆ ಮಾಡಿಸಿಕೊಂಡು ಉಪಕಾರ ಮಾಡುವವ ಅಲ್ಲ ಮಿತ್ರ ಅಂತಂದ್ರೆ. ಕಾಲುಜಾರಿ ನೀರಿಗೆ ಬಿದ್ದಿದ್ದೇವೆ, ತಕ್ಷಣ ಕೈ ಹಿಡಿದು ನಮ್ಮನ್ನು ಮೇಲಕ್ಕೆ ಎತ್ತಾನೆ, ಬಟ್ಟೆ ಬಿಸಾಡಿ ನಮ್ಮನ್ನು ಎಳೆದು ಮೇಲೆ ಬಿಸಾಡ್ತಾನೆ. ನೀವು ನೀರು ಬೀಳುವಾಗ ಹೇಳಿದ್ದೀರಾ ನೀವು, ನಾನು ನೀರಿಗೆ ಬಿದ್ದರೆ ನನ್ನ ರಕ್ಷಣೆ ಮಾಡು ಅಂತ? ನಮಗೆ ಗೊತ್ತಿರುವುದಿಲ್ಲ, ಕಾಲು ಜಾರಿ ಬಿದ್ದದ್ದು. ಆಗ ಸಹಜವಾಗಿಯೇ ಮಾಡ್ತಾನೆ. ಅದನ್ನು ಉಪಕಾರ, ಭಾರಿ ಅನುಗ್ರಹ ಮಾಡೋದು ಅದೆಲ್ಲ ಇಲ್ಲ, ಸಹಜ. ಅಂದರೆ ಉಪಕಾರ ಮಾಡುವುದು ಅನ್ನುವುದು ಮಿತ್ರನಿಗೆ ಅದು ನೇಚರ್, ಅದು ಇನ್ನೊಬ್ಬರು ಹೇಳಿಕೊಟ್ಟು ಪ್ರಾರ್ಥನೆ ಮಾಡಿ ಬಯಸಿ ಮಾಡುವುದಲ್ಲ, ಸಹಜ. ಅದು ಉಪಕಾರ ಮಾಡುವಾಗ ಅವನು ಕಾಣುವ ಹಾಗೆ ಫೋಟೋಕ್ಕೆ ಫೇಸ್ ಕೊಟ್ಟು ಹಾಗೆಲ್ಲ ಮಾಡುವುದಿಲ್ಲ ಅವನು, ಸಹಜ ಅವನಿಗೆ. ಅವನು ಅಡಗಿ ಕೂತಾದರೂ ಮಾಡ್ತಾನೆ, ಅದನ್ನು ಎದುರು ಬರುವುದಿಲ್ಲ. ಯಾರು ಕೃತ್ರಿಮ ಉಪಕಾರ ಮಾಡ್ತಾರೆ ಅವರು ಎಲ್ಲರ ಮುಂದೆ ಉಪಕಾರ ಮಾಡೋದು. ಸಹಜವಾಗಿ ಯಾರು ಉಪಕಾರ ಮಾಡ್ತಾನೆ ಅವನು ಗೊತ್ತೇ ಆಗುವುದಿಲ್ಲ, ಆಮೇಲೆ ಗೊತ್ತಾಗುವುದು ನನ್ನ ಮಕ್ಕಳಿಗೆ ಓದಲಿಕ್ಕೆ ಏನು ದುಡ್ಡು ಕೊಟ್ಟದ್ದು ಇವನೇ ಅಂತ ಯಾವಾಗಲೂ ಒಮ್ಮೆ ಗೊತ್ತಾಗುವುದು ನಮಗೆ. ಯಾಕೆಂದ್ರೆ ಸಹಜ ಅವನಿಗೆ. ಹಾಗೆ ನಮ್ಮ ದೇವರು ನಮಗೇನು ಉಪಕಾರ ಮಾಡ್ತಾನೆ ಅದು ಸಹಜ. ಎಷ್ಟೆಷ್ಟು ಆಪತ್ತಿನಲ್ಲಿ ರಕ್ಷಣೆ ಮಾಡ್ತಾನೆ, ದಿನಾ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ರಾತ್ರಿ ಮಲಗಿ ಬೆಳಗ್ಗೆ ಎಬ್ಬಿಸ್ತಾನೆ ಅಂತಂದ್ರೆ ದೊಡ್ಡ ಉಪಕಾರ. ಯಾಕಂದ್ರೆ ಬೆಳಗ್ಗೆ ಏಳೇ ಇಲ್ಲ ಅಂದ್ರೆ ನಾವು ಏನು ಇಷ್ಟು ಹಾರಾಡಲಿಕ್ಕೆ ಸಾಧ್ಯ? ಹಾಗಾಗಿ ನಮ್ಮ ಜೊತೆಗೇನೇ ಇರ್ತಾನೆ ಕಾಲ ಕಾಲಕ್ಕೆ. ಆ ಜಗನ್ನಾಥದಾಸರು ಹೇಳುವ ಹಾಗೇನೆ ಎವೆಯಂದದಲ್ಲಿ ಆ ಕಣ್ಣಿಗೆ ರೆಪ್ಪೆಯ ಹಾಗೆ ಉಪಕಾರ ಮಾಡ್ತಾನೆ. ಆ ರೆಪ್ಪೆ ಹಾಕುವಾಗ ಈ ನಾವು ವಾಚ್ಮ್ಯಾನ್ ಇರ್ತಾನೆ, ಬಾಗಿಲು ತೆಗಿತಾನೆ ಹಾಕ್ತಾನೆ, ಸರ್ ಬಾಗಿಲು ಹಾಕ್ಲಾ, ಸರ್ ಬಾಗಿಲು ತೆಗಿಲ ಅಂತ ಕೇಳಿ ಕೇಳಿ, ಅಂದ್ರೆ ಸ್ಯಾರ್ ಅಂತ ಗೌರವ ಅಲ್ಲ ಅವನಿಗೆ, ನಾನು ಇಷ್ಟು ಸಲ ಬಾಗಿಲು ತೆಗೆದಿದ್ದೇನೆ ಹಾಕಿದ್ದೇನೆ ಅದಕ್ಕೇನೆ ಸಂಬಳ ಕೊಡಬೇಕು ಅಂತ ಅಷ್ಟು ಸಲ ಹೇಳಿಕೊಂಡು ಬರ್ತಾನೆ. ನಮ್ಮ ದೇವರು ಎಷ್ಟು ಸಲ ರೆಪ್ಪೆ ಹಾಕ್ತಾನೆ, ಎಷ್ಟು ಸಲ ಹಾಕ್ತಾನೆ ನಮಗೆ ಗೊತ್ತಿರುವುದಿಲ್ಲ ನಮಗೆ. ಹಾಗಾಗಿ ದೇವರು ಮಾಡುವ ಉಪಕಾರ ಸಹಜವಾದ್ದು. ಎಲ್ರಿಗೂ ಅವನು ಸಖ ಮಿತ್ರನ ಹಾಗೆ ನಮ್ಮನ್ನು ರಕ್ಷಣೆ ಮಾಡುವ ದೇವರ ಸಖ್ಯ ನಾವು ಮರೆಯಲೇಬಾರದು. ಸುಗ್ರೀವನಿಗೆ ಹನುಮಂತ ದೇವರು ಹೇಳಿದರು, ನಿನ್ನ ಸಖ ಇವತ್ತಿನಿಂದ ರಾಮದೇವರು ಅಂತ. ದೇವರು ಒಪ್ಪಿಕೊಳ್ಬೇಕು ಸಖ ಇವ ಆಗ್ಬೋದು ಅಂತ. ಆದರೆ ಸುಗ್ರೀವನೇ ಭಯ ಬೆಚ್ಚಿ ಬಿದ್ದಂತೆ, ಇವನ ಸಖ್ಯ ನಾನು ಮಾಡ್ಲಾ, ಮಾಡಿದರೆ ಉಪಕಾರ ಪ್ರಯೋಜನ ಏನಾದರೂ ಉಂಟಾ? ಅವನಿಗೆ ಅಪನಂಬಿಕೆ, ಅದರ ಬಗ್ಗೆ ನಿರ್ಧಾರನೇ ಇಲ್ಲ. ಯಾಕೆ ಅಂತಂದ್ರೆ ಅವನ ಜೀವನದಲ್ಲಿ ಸೋತವ ಅವನು. ಯಾರನ್ನು ನೋಡಿದರೂ ವಾಲಿ ಅಲ್ಲ, ವಾಲಿಯ ಫ್ರೆಂಡ್ ಇರಬೇಕು ಅಂತ ಆಲೋಚನೆ ಮಾಡುವವ. ಅಂದ್ರೆ ಶತ್ರುವಿಗೆ ಮಿತ್ರನಾದವ ಇವ ನನ್ನ ಗುಂಪಿಗೆ ಸೇರಿದ್ರೆ ನನಗೆಲ್ಲಿ ತೊಂದರೆ ಕೊಡ್ತಾನೋ, ಹೀಗೇನೆ ಸುಗ್ರೀವನಲ್ಲಿ ಭಯ. ನಮ್ಮದು ಹಾಗೆ ನೋಡಿ, ಯಾರಾದರೂ ಉಪಕಾರ ಮಾಡಲಿಕ್ಕೆ ಬಂದ ಅಂದ್ರೆ ಇವನಿಗೇನು ಲಾಭ, ಇವನಿಗೆ ಏನು ಸಿಗ್ತದೆ ಇದರಿಂದ? ಇದೇ ತಲೆಯಲ್ಲಿ ನಾವು ಆಲೋಚನೆ ಮಾಡ್ತೇವೆ. ಸುಗ್ರೀವಂದಲ್ಲ, ಪ್ರಪಂಚನೇ ಹಾಗೆ, ಇನ್ನೊಬ್ಬರ ಹತ್ರ ವಿಶ್ವಾಸ ಮಾಡಲಿಕ್ಕೇನೆ ಸಂಕೋಚ ಪಡ್ತದೆ. ಹಾಗೆ ಸುಗ್ರೀವ ಸಂಕೋಚ ಪಟ್ಟ. ಆಗ ಹನುಮಂತ ದೇವರು ಹೇಳ್ತಾರೆ, ಸುಗ್ರೀವ ನಿನ್ನ ಮಿತ್ರ ಹೌದು ಅಂತ. ಅವನಿಗೆ ಸಂಶಯ, ವಾಲಿಯನ್ನು ಕೊಲ್ಲಿಕ್ಕೆ ಶಕ್ತನ ಇವ ಅಂತ, ಆ ತಾಕತ್ತು ಇವನಿಗೆ ಉಂಟಾ ಅಂತ ಅವನಿಗೆ ಸಂಶಯ. ಯಾಕಂದ್ರೆ ಅಣ್ಣನೇ ಬಹಳ ಗ್ರೇಟ್ ಅಂತ ತಿಳ್ಕೊಂಡಿದ್ದಾನೆ, ಅಣ್ಣನನ್ನು ಸೋಲಿಸುವವರು ಪ್ರಪಂಚದಲ್ಲಿ ಇಲ್ಲ ಅಂತ, ಅವನು ಅತ್ಯಂತ ಶಕ್ತ ಅಂತ. ಹಾಗಾಗಿ ದೇವರ ಮೇಗೂ ಸಂಶಯನೇ. ದೇವರಿಗೆ ಯಾವುದು ಅಶಕ್ಯ? ಯಾಕೆ ಅಂತಂದ್ರೆ ದೇವರ ಸಾಮರ್ಥ್ಯ ಅದ್ಭುತ. ವಾಲಿಯನ್ನು ಸೃಷ್ಟಿ ಮಾಡಿದ ಅಲ್ಲ, ವಾಲಿಗೆ ಅಷ್ಟು ಶಕ್ತಿಯನ್ನು ಸೃಷ್ಟಿ ಮಾಡಿದ ದೇವರಿಗೇನೆ ಆ ವಾಲಿ ಒಂದು ಪ್ರಶ್ನೆಯಾಗಿ ಬಿಡ್ತಾನ. ಆದರೆ ಸುಗ್ರೀವನಿಗೆ ಆ ಪ್ರಶ್ನೆ ಬಂತು. ನಿಜವಾಗಿ ನೋಡಿ, ನಾವು ಸೂರ್ಯನನ್ನು ದೊಡ್ಡ ದೇವರು ಅಂತ ತಿಳ್ಕೊಂಡಿರ್ತೇವೆ, ಅವನಿಗಿಂತ ದೊಡ್ಡ ದೇವರೇ ಇಲ್ಲ ಅಂತ ಚಿಂತನೆ ಮಾಡ್ತೇವೆ. ಕೆಲವರಂತೂ ಗಾಯತ್ರಿ ಜಪ ಮಾಡುವಾಗ ಸೂರ್ಯನೇ ಎಲ್ಲ ಸರ್ವಸ್ವ ಅಂತ ಮಾಡ್ತಾರೆ. ಆದರೆ ನಾವು ಯಾರನ್ನು ಸರ್ವಸ್ವ ಸೂರ್ಯ ಅಂತ ತಿಳ್ಕೊಂಡಿದ್ದೇವೆ, ಅವನೂ ಸಂಶಯಗ್ರಸ್ತ ನೋಡಿ. ಸುಗ್ರೀವ ಬೇರೆ ಅಲ್ಲ, ಸೂರ್ಯ ಬೇರೆ ಅಲ್ಲ, ಸೂರ್ಯನೇ ಸುಗ್ರೀವನಾಗಿ ಅವತಾರ ಮಾಡಿದ್ದು. ಹಾಗಾಗಿ ಆ ಸುಗ್ರೀವನಿಗೆ ಸಂಶಯ, ಸೂರ್ಯನಿಗೆ ಸಂಶಯ, ದೇವರು ಹೌದಾ ಅಲ್ವಾ, ದೇವರ ರಾಮ ಹೌದಾ ಅಲ್ವಾ, ದೇವರು ಅವನಿಗೆ ಆ ಶಕ್ತಿ ಉಂಟಾ ಇಲ್ವಾ, ಸಂಶಯ ಮಾಡ. ಹನುಮಂತ ದೇವರು ಹೇಳಿದ್ರು, ಸುಗ್ರೀವ, ರಾಮನ ಬಗ್ಗೆ ನಿನಗೆ ಸಂಶಯ ಇದ್ರೆ ಪರೀಕ್ಷೆ ಮಾಡು ಅಂತ. ದೇವರನ್ನು ಪರೀಕ್ಷೆ ಮಾಡಲಿಕ್ಕೆ ಹೊರಟ. ದೇವರಿಗೆ ಕ್ವಶನ್ ಪೇಪರ್ ಕೊಟ್ಟ. ಸುಗ್ರೀವನಿಗೆ ಕ್ವಶನ್ ಪೇಪರ್ ಸೆಟ್ ಮಾಡಲಿಕ್ಕೆ ಬುದ್ಧಿ ಕೊಟ್ಟ ದೇವರಿಗೇನೆ ಅವನು ಪರೀಕ್ಷೆ ಮಾಡಿದ. ಕ್ವಶನ್ ಪೇಪರ್ ಕೊಟ್ಟ. ಅವನಿಗೆ ಧಿಯೋಯೋನ ಪ್ರಚೋದಯಾತ್ ಆಗಿ ಅವನಿಗೆ ಬುದ್ಧಿ ಪ್ರಚೋದನೆ ಮಾಡಿದ್ದೇ ದೇವರು. ಇಂತಹ ಪ್ರಶ್ನೆ ಕೇಳು ಅಂತ, ಪ್ರಶ್ನೆ ಕೇಳು ಅಂತ ಬುದ್ಧಿ ಪ್ರಚೋದನೆ ಮಾಡುವ ದೇವರಿಗೆ ಉತ್ತರ ಗೊತ್ತಿರುವುದಿಲ್ವಾ? ಆದರೂ ಪ್ರಶ್ನೆ ಕೇಳಿದ. ಎರಡು ಪ್ರಶ್ನೆ ಕೇಳ್ತಾನೆ. ಒಂದು ಪ್ರಶ್ನೆ ಉತ್ತರ ಕೊಟ್ಟರೆ ನಂಬಿಕೆ ಬರಲಿಲ್ಲ, ಇದೇನು ಅಕಸ್ಮಾತ್ತಾಗಿ ಆಯ್ತಾ ಅಂತ. ದುಂದುಬಿಯ ಶರೀರವನ್ನು ತೋರಿಸ್ತಾನೆ. ದುಂದುಬಿಯ ಶರೀರವನ್ನು ತೋರಿಸಿ ವಾಲಿ ಈ ದುಂದುಬಿಯನ್ನು ಜೀವಂತವಾಗಿ ತನ್ನ ಅಂಗುಷ್ಟದಿಂದ, ತನ್ನ ಕೈಯಿಂದ ಎತ್ತಿ ಮೇಲಕ್ಕೆ ಬಿಸಾಡಿದ್ದಾನೆ. ನೋಡು, ಇದು ದುಂದುಬಿಯ ತನು, ದುಂದುಬಿಯ ಶರೀರ. ಯಾರಿಗೂ ಈ ದುಂದುಬಿಯ ಶರೀರವನ್ನು ಎತ್ತಲಿಕ್ಕಾಗ್ಲಿಲ್ಲ. ಆತರ ಯುದ್ಧ ಮಾಡುವುದೇ ಕಷ್ಟ, ಅವನು ಜೀವಂತವಾಗಿ ಎತ್ತಿ ಬಿಸಾಡಿದ್ದಾನೆ ಅಂತಂದ್ರೆ ವಾಲಿಯ ಶಕ್ತಿ ಎಷ್ಟು ಅಂತ. ರಾಮದೇವರು ಕೇಳಿದ, ನಿನಗೇನಾಗಬೇಕು ಅಂತ. ಈ ದುಂದುಬಿಯ ಶರೀರವನ್ನು ನೀನು ಬಿಸಾಡ್ತೀಯ ಅಂತ. ರಾಮದೇವರು ಹೇಳಿದರು, ನಿನ್ನ ಅಣ್ಣ ವಾಲಿ ಎರಡು ಕೈಯಿಂದ ಬಲ ಎಲ್ಲ ಹಾಕಿ ಈ ಶರೀರವನ್ನು, ದುಂದುಬಿಯ ಶರೀರವನ್ನು ಬಿಸಾಡಿತ್ತು. ಅಂದರೆ ಕಿಷ್ಕಿಂದೆಯಿಂದ ಋಷ್ಯಮೂಕ ತನಕ ಬಿಸಾಡಿದ್ದಾನೆ.
ನಾನು ಕೈ ಮುಟ್ಟುವುದೇ ಇಲ್ಲ, ಬರೀ ಕಾಲಿನಿಂದ ಮಾತ್ರ, ಅಂಗುಷ್ಟ ಮಾತ್ರ ಚಲನಾತ್, ಬರೀ ಅಂಗುಷ್ಟವನ್ನು ಅಲ್ಲಾಡಿಸ್ತೇನೆ ಅಷ್ಟೇ, ಈ ದುಂದುಬಿಯ ಶರೀರವನ್ನು ಎಲ್ಲಿ ಬಿಸಾಡಬೇಕು ಹೇಳ್ತೀಯ ಅಲ್ಲಿ ಬಿಸಾಡ್ತೇನೆ ಅಂತ ಬಿಸಾಡಿದ್ರು. ಮಾರ್ಕ್ ಕೊಡ್ಬೇಕಾ ಬೇಡವಾ? ಅವನು ಕೈಯಿಂದ, ಎರಡು ಕೈಯಿಂದ ಎತ್ತಿ ಬಿಸಾಡಿದ್ದು ದುಂದುಬಿಯ ಶರೀರ. ರಾಮದೇವರು ಬರೀ ಫುಟ್ಬಾಲ್ ಆಡಿದ ಹಾಗೇನೆ ಬರೀ ಕಾಲಿನಿಂದ, ಕಾಲು ಫುಟ್ಬಾಲ್ ಆಡುವಾಗಲೂ ಕಾಲಿನ ಎಲ್ಲ ಬಲ ಹಾಕ್ತಾರೆ, ಬರೀ ಅಂಗುಷ್ಟದಿಂದ ಅಲ್ಲಾಡಿಸಿ ಅದನ್ನು ಬಿಸಾಡಿದ್ದಾನೆ ಅಂತಂದ್ರೆ ರಾಮದೇವರಿಗೆ 100ಕ್ಕೆ 100 ಅಲ್ಲ 200 ಮಾರ್ಕ್ ಕೊಡ್ಬೇಕಾ ಬೇಡವಾ? ಸುಗ್ರೀವ ಮಾರ್ಕ್ ಕೊಡ್ಲೇ ಇಲ್ಲ ಅವನು. ಅವನು ಏನು ಹೇಳ್ದ ಗೊತ್ತಾ? ಅದು ನಮಗೆ ನಂಬಿಕೆ ಇಲ್ಲದಾಗ ಹಾಗೆ ಅದು ಅಂತ ರಾಗ ಎಳೀತೇವೆ. ಅವ ಹೇಳ್ದ ಅದು ಏನು ಅಂತ ಕೇಳಿದರು ರಾಮದೇವರು, ಹನುಮಂತದೇವರು ಕೇಳಿದ್ರು, ಏನು ನಿನ್ನ ಸಮಸ್ಯೆ ಅಂತ. ಅದು ಅಣ್ಣ ಬಿಸಾಡಿದಾಗ ಆ ಶರೀರ ದುಂದು ಬಿದ್ದು ಹಸಿ ಹಸಿ ಇತ್ತು, ರಕ್ತ ಮಾಂಸ ಎಲ್ಲ ತುಂಬಿತ್ತು, ತುಂಬ ದಿನ ಆಯ್ತು ಇದು ಎಲ್ಲ ಒಣಗಿದೆ, ಹಾಗಾಗಿ ಬಲ ಇಲ್ಲ. ಅದ್ರ ಕ್ವಶನ್ ಪೇಪರ್ ಸೆಟ್ ಮಾಡೋವನಿಗೆ ತಲೆ ಬೇಕಾ ಬೇಡ? ಅವನಿಗೆ ಅದೇ ಇಲ್ಲ ಅವನಿಗೆ. ಆದ್ರೂ ಅವನು ಕೇಳಿದ. ಈಗ ಬಿಸಾಡಿದ ಮೇಲೆ ಅವನಿಗೆ ಸಂಶಯ, ಅಣ್ಣ ಬಿಸಾಡಿದಾಗ ಅದು ತುಂಬ ಭಾರ ಇತ್ತು, ತೂಕ ಇತ್ತು, ಈಗ ತೂಕ ಇಲ್ಲ, ಹಾಗಾಗಿ ಬರೀ ಅಲ್ಲಾಡಿಸಿದೆ ಅಂತ. ಆಯಿತು ಅಂತ ರಾಮದೇವರು ಹೇಳಿದರು. ಕೇಳು, ಇನ್ನೊಂದು ಪ್ರಶ್ನೆ ಕೇಳು ಅಂತ. ನಮ್ಮಲ್ಲೆಲ್ಲ ಹೇಗೆ ಅಂತಂದ್ರೆ, ಹುಡುಗರಿಗೆ ಉತ್ತರ ಕೊಡ್ಲಿಕ್ಕೆ ಬರಲಿಲ್ಲ ಅಂದ್ರೆ ಅದು ಬೇಡ, ಇದನ್ನು ಹೇಳು ಅಂತ. ಇದು ಹಾಗಲ್ಲ, ಈ ಪ್ರಶ್ನೆ ಕೇಳಿದವನಿಗೆ ಸರಿ ಇಲ್ಲ ಈ ಪ್ರಶ್ನೆ, ಹಾಗಾಗಿ ಅವನು ಕಿಂಚ ಅಂತ ಇನ್ನೊಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡಿದ. ಎಂಥ ದೌರ್ಬಲ್ಯ, ಪ್ರಶ್ನೆ ಕೇಳುವವರ ದೌರ್ಬಲ್ಯ. ಇವತ್ತು ಕ್ವಶನ್ ಪೇಪರ್ ಸೆಟ್ ಮಾಡಲಿಕ್ಕೆ ಬರಲ್ಲ, ಇನ್ನು ಉತ್ತರ ಏನು ತಯಾರು ಮಾಡೋದು? ಸುಗ್ರೀವನ ಪರಂಪರೆ. ಸುಗ್ರೀವ ಇನ್ನೊಂದು ಪ್ರಶ್ನೆ ಕೇಳ್ತಾನೆ. ಅದೇನು ಪ್ರಶ್ನೆ ಅಂತಂದ್ರೆ, 7 ವೃಕ್ಷಗಳು, ತಾಳ ವೃಕ್ಷಗಳು, ಎತ್ತರದ 7 ವೃಕ್ಷಗಳು, ಅದನ್ನು ತೋರಿಸಿ ರಾಮದೇವರಿಗೆ ಹೇಳ್ತಾನೆ, ನೋಡಿ ನನ್ನ ಅಣ್ಣ ದಿನಾ ಈ ವೃಕ್ಷಕ್ಕೆ ಸುತ್ತು ಬರ್ತಿದ್ದ ಅಂತ. ಯಾಕೆ ತಂದ್ರೆ ಅದರ ಎಲೆಯನ್ನು ಕೀಳಬೇಕು ಅಂತ. ಎಲೆಯನ್ನು ಕೀಳಲಿಕ್ಕೆ ಆಗ್ತಿರ್ಲಿಲ್ಲ. ಹರಿಹಯಾತ್ಮಜ ಬಾಹು ಅಲೋಪ್ಯ ಪತ್ರಾನ್, ಆ ವಾಲಿಗೆ ಅದರ ಎಲೆಯನ್ನು ಕೀಳಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ನೀವು ಬೈಬೇಡಿ, ಅದೇನು ಪ್ಲಾಸ್ಟಿಕ್ ವೃಕ್ಷನ ಅಂತ. ಪ್ಲಾಸ್ಟಿಕ್ ವೃಕ್ಷದ ಪತ್ರ ಅದು ಕೀಳಲಿಕ್ಕೆ ಆಗುವುದಿಲ್ಲ ಹಾಗ ಅಂತ. ಅದಲ್ಲ, ವೃಕ್ಷಗಳೇ, 7 ವೃಕ್ಷಗಳು. ಅದು 7 ವೃಕ್ಷ. ಅದಕ್ಕೆ ಅವನು ಹೇಳಿದ, ಒಂದೇ ಬಾಣದಿಂದ 7 ವೃಕ್ಷಗಳನ್ನು ಕೂಡ ಕೆಳಗೆ ಬೀಳಿಸ್ಬೇಕು. ಒಂದೇ ಬಾಣದಿಂದ ಒಂದೊಂದು ವೃಕ್ಷ ಬೀಳಿಸ್ಲಿಕ್ಕೆ ಒಂದೊಂದು ಬಾಣ ಅಲ್ಲ. ನೋಡಿ ಎಂತಹ ಕ್ವಶನ್ ಪೇಪರ್ ಸೆಟ್ ಮಾಡಿದ್ದಾನೆ ನೋಡಿ. ವಾಲಿ ವೃಕ್ಷ ಬೀಳಿಸುವುದು ಬಿಡಿ, ಅದರ ಎಲೆಯನ್ನೂ ಕೀಳಲಿಕ್ಕೆ ಸಮರ್ಥನಾಗ್ಲಿಲ್ಲ. ಈ ರಾಮದೇವರಿಗೆ ಆಗುವಾಗ ಕ್ವಶನ್ ಪೇಪರ್ ಹೇಗೆ ಸೆಟ್ ಮಾಡಿದ್ದಾನೆ ಅಂತ ಅಂದ್ರೆ, 7 ವೃಕ್ಷವನ್ನು ಬೀಳಿಸ್ಬೇಕು, ಅದು ಒಂದೇ ಬಾಣದಿಂದ. ನೀವು ಹೇಳ್ತೀರಿ ಅದೇನು ಪರವಾಗಿಲ್ಲ, ಒಂದು ಬಾಣ ಪ್ರಯೋಗ ಮಾಡಿದ್ರೆ ಅದು ಸುಯ್ಯ ಅಂತ ಹೋಗ್ತದೆ, ಒಂದು ಮರ ಬೀಳಿಸಿ ಇನ್ನೊಂದು ಮರ ಬೀಳಿಸಿ ಬೀಳ್ತದೆ ಅಂತ. ಅದು ಏನು ಗೊತ್ತಾ? ವಿಶ್ವಸ್ಥಿತಾನ್, ಅದು ಸುತ್ತು ಇದೆ 7 ಮರಗಳು, ಅದು ಲೈನಾಗಿ ಇಲ್ಲ, ಒಂದು ರೌಂಡ್ ಆಗಿದೆ ಆ 7 ವೃಕ್ಷಗಳು. ಹಾಗಾದ್ರೆ ರಾಮದೇವರ ಬಾಣ ಹೇಗೆ ಬರಬೇಕು ಅಂತಂದ್ರೆ ಪ್ರದಕ್ಷಿಣೆ ಬರಬೇಕು. ನೀವು ಎಲ್ಲಾದರೂ ನೋಡಿದರೆ ಒಂದು ಬಾಣ ಪ್ರದಕ್ಷಿಣೆ ಬರುವಂತಹದ್ದು ಎಲ್ಲವೇ ಇಲ್ಲ. ಬಾಣ ಅಂತಂದ್ರೆ ನೆಟ್ಟಗೆ ಹೋಗುವಂತಹದ್ದು ಬಾಣ. ಸುಗ್ರೀವನ ಕ್ವಶನ್ ಪೇಪರ್ ಎಂಥ ಸೆಟ್ಟಿಂಗ್ ಇದೆ ಅಂತಂದ್ರೆ, ಒಂದು ಬಾಣ ಪ್ರಯೋಗ ಮಾಡಿದರೆ ಒಂದು ವೃಕ್ಷವನ್ನು ತುಂಡು ಮಾಡಬೇಕು, ಪ್ರದಕ್ಷಿಣೆ ಬರಬೇಕು, ಇನ್ನೊಂದು ವೃಕ್ಷವನ್ನು ತುಂಡು ಮಾಡಬೇಕು, ಇನ್ನೊಂದು ವೃಕ್ಷವನ್ನು ತುಂಡು ಮಾಡಬೇಕು, 7 ವೃಕ್ಷವನ್ನು ಅದು ಒಂದೇ ಬಾಣದಿಂದ ಬೀಳಿಸಬೇಕು ಅಂತ. ರಾಮದೇವರು ಹಿಂಜರಿಲಿಲ್ಲ, ಇದು ಸಿಲೆಬಸ್ಸಲ್ಲಿ ಇಲ್ಲ ಅಂತ ಏನು ಹೇಳಲಿಲ್ಲ ರಾಮದೇವರು. ಅವ್ರು ಹೇಳಿದರು ಆಗಬಹುದು ಅಂತ. ಆದರೆ ಇನ್ನೊಂದು ಕ್ವಶನ್ ತಯಾರುಂಟ ಮತ್ತೆ ಅಂತ ಕೇಳಿದರು. ಇದರಲ್ಲಿಯೂ ಅಪನಂಬಿಕೆ ಇಲ್ಲ ಅಂತ ಹೇಳಿದ. ಅವನು ಏನು ಅಂತಂದ್ರೆ, ಗೆಲ್ಲಬೇಕಾದ್ರೆ 4 ಮಡಿ ಬಲ ಜಾಸ್ತಿ ಇರಬೇಕಂತೆ, ಕೊಲ್ಲಬೇಕಾದ್ರೆ ಶತ್ರುವನ್ನು ಹಂತುಂ ಶತಾಧಿಕ ಬಲಃ ಪುಮಾನ್ ಸ್ಯಾತ್, 100 ಮಡಿ ಜಾಸ್ತಿ ಬಲ ಇದ್ರೆ ಶತ್ರುವನ್ನು ಕೊಲ್ಲಿಕ್ಕೆ ಸಾಧ್ಯ ಅಂತ. ಹಾಗಾದ್ರೆ ವಾಲಿಯನ್ನು ಕೊಲ್ಲಬೇಕಾಗಿದ್ರೆ ರಾಮದೇವರು ಅವನಿಗಿಂತ 100 ಪಟ್ಟು ಬಲ ಜಾಸ್ತಿ ಉಳ್ಳವರಾಗಬೇಕು. ಅದು ಉಂಟಾ ಇಲ್ವಾ ನೋಡ್ಬೇಕಾದ್ರೆ ಇಂತಹ ಕ್ವಶನ್ ಅವನಿಗೆ ಕೇಳಿದ. ರಾಮದೇವರು ಹೇಳಿದರು ಬಾಣ ಪ್ರಯೋಗ ಮಾಡುದ ಅಂತ. ಬಾಣ ಪ್ರಯೋಗ ಮಾಡಿದರು. ರಾಮದೇವರ ಬಾಣ ಅದು ಒಂದು ವೃಕ್ಷವನ್ನು ಬೀಳಿಸ್ತು, ಎರಡನೇದು ಬೀಳಿಸ್ತು, ಮೂರನೇದು ಬಿತ್ತು, 7 ಬಿತ್ತು, 7 ವೃಕ್ಷಗಳೂ ಬಿತ್ತು, ಸುಗ್ರೀವನ ಸಂಶಯನೂ ಬಿತ್ತು. ಆದರೆ ನಮ್ಮ ಸಂಶಯ ಬೀಳಲೇ ಇಲ್ಲ. ಅದು ಏನೋ ಇರ್ಬೋದು ಅಂತ. ಆದರೆ ಅದು ರಾಮಾಯಣದಲ್ಲಿ ದಾಖಲೆಯಾದ, ಇತಿಹಾಸ ದಾಖಲೆಯಾದಂಥದ್ದು. ರಾಮದೇವರ ಬಾಣ ಹೇಗಿತ್ತು ಅಂತಂದರೆ ಅದು ಬರೀ ನೆಟ್ಟಗೆನೂ ಹೋಗ್ತದೆ, ಅದು ಸುತ್ತೂ ಬರ್ತದೆ. ನಮ್ಮ ಆಚಾರ್ಯರು ಹೇಳ್ತಾರೆ, ರಾಮದೇವರ ಶಕ್ತಿ ಎಂಥದ್ದು, 7 ಮರಗಳು ಕೆಳಗೆ ಬಿತ್ತು ಅಷ್ಟೇ ಅಲ್ಲ, ಅದು ಅದು ಏನು ತಾಕತ್ತ ವೃಕ್ಷಕ್ಕೆ ಅಂತಂದ್ರೆ ಅದರಲ್ಲಿ ದೈತ್ಯರು ಒಳಗೆ ಹೋಗಿ ಕೂತಿದ್ದಾರಂತೆ. 7 ದೈತ್ಯರು ಅಲ್ಲಿ ಹೋಗಿ ಕೂತಿದ್ದಾರೆ ಅಂತ. ಯಾಕೆ ಕೂತಿದ್ದಾರೆ ಅಂತಂದ್ರೆ ತಪಸ್ಸು ಮಾಡಬೇಕು ಅಂತ. ತಪಸ್ಸು ಮಾಡಬೇಕು ಅಂತ ಎಂತೆಂಥ ಜಾಗ ಆರಿಸ್ತಾರೆ ನೋಡಿ, ಆ ವೃಕ್ಷವನ್ನು ಆರಿಸಿಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಯಾರಿಗೂ ಗೊತ್ತಾಗದೇ ಇದ್ದ ಜಾಗ. ನಮಗೆಲ್ಲ ತಪಸ್ಸು ಮಾಡಬೇಕಾದ್ರೆ ಎಲ್ರಿಗೂ ಗೊತ್ತಾಗುವ ಜಾಗ ಬೇಕು ನಮಗೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ಬೇಕಲ್ಲ ನಾನು ಇಷ್ಟು ಜಪ ಮಾಡ್ತೇನೆ ಅಂತ. ಎಲ್ರಿಗೂ ಗೊತ್ತಾಗುವ ಜಾಗ ಆರಿಸಿದ್ರೆ ಎಂಥ ಏಕಾಂತ, ಆ ಯಾರಿಗೂ ಕಾಣದೇ ಇದ್ದಂತಹ ವೃಕ್ಷದ ಒಳಗೆ ಕೂತು ಅವರು ಜಪ ತಪಸ್ಸು ಮಾಡ್ತಿದ್ರು. ಏನು ತಪಸ್ಸಿನ ಉದ್ದೇಶ ಏನು? ಬ್ರಹ್ಮತ್ವಂ ಆಪ್ತುಂ, ಬ್ರಹ್ಮದೇವರ ಪೋಸ್ಟ್ ಬರಬೇಕು ಅಂತ. ಬ್ರಹ್ಮದೇವರ ವರದಿಂದ ಇವರು ಇಷ್ಟೆಲ್ಲ ಕೊಬ್ಬಿದ್ದು, ಅವರು ಹೋಗಿ ಆ ಪೋಸ್ಟೇ ಬೇಕು ಅಂತ ಬಯಸ್ತಾರೆ ನೋಡಿ. ಬ್ರಹ್ಮದೇವರ ಜಾಗ ಅದೆಲ್ಲ ಸಿಗುವಂತಹದ್ದಲ್ಲ.
ಆ ಜಾಗಕ್ಕೆ ಯಾರು ಅಂತ ಫಿಕ್ಸ್ ಆಗಿದ್ದಾರೆ, ನಿಶ್ಚಯವಾಗಿದ್ದಾರೆ. ಆ ಬ್ರಹ್ಮದೇವರ ಆ ಮಹಿಮೆಯನ್ನು ನೋಡಿ ನಮಗೆ ಬ್ರಹ್ಮದೇವರ ಜಾಗ ಬೇಕು ಅಂತ ಬಯಸಿದ. ಯಾರಾದರೂ ಬಯಸಿದರೆ, ನಮಗೆ ಮೋದಿಯ ಜಾಗ ಬೇಕು ಅಂತ ಬಯಸಿದರೆ ಅವನಂತಹ ಹುಚ್ಚ ಪ್ರಪಂಚದಲ್ಲಿ ಮತ್ತೊಬ್ಬರು ಇಲ್ಲ. ಯಾಕೆ ಅಂತಂದ್ರೆ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ, ಅವ್ರು ಮಾಡಿದ್ದೆಲ್ಲ ಸಕ್ಸಸ್. ಅದನ್ನು ನೋಡಿ ನಾನು ಒಂದು ಮೋದಿ ಆದರೆ ಹೇಗೆ ಅಂತಂದ್ರೆ ಅದು ಮೋಡಿ ಆಗಬೇಕೇ ಹೊರತು ಮೋದಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಬ್ರಹ್ಮದೇವರ ಜಾಗ ಬೇಕು ಅಂತ ಬಯಸಿದ, ಬ್ರಹ್ಮದೇವರ ಪೋಸ್ಟ್ ಬೇಕು ಅಂತ ಬಯಸಿದ. ಬಯಸಿ ಅವರು ತಪಸ್ಸಿಗೆ ಅಂತ ಕೂತಿದ್ರು. 7 ಜನ ಅಖಂಡವಾಗಿ ತಪಸ್ಸು ಮಾಡಿದ್ರು. ಅದು ಮೂಲ. ಅದು ರಾಮದೇವರಿಗೆ 7 ಮರ ಕತ್ತರಿಸಿ ಹಾಕುವುದು ಮುಖ್ಯ ಅಲ್ಲ. ಆ 7 ವೃಕ್ಷ ಅದು ಕತ್ತರಿಸಿ ಕೆಳಗೆ ಬಿದ್ದಾಗ ಆ ದೈತ್ಯರೂ ಸತ್ರು. ಆ ದೈತ್ಯರನ್ನು ಕೊಲ್ಲುವ ಶಕ್ತಿ ಯಾರಿಗೂ ಇಲ್ಲ. ಭಗವಂತನ ಸಾಮರ್ಥ್ಯ ಅಂದರೆ ಅಷ್ಟು. 7 ವೃಕ್ಷವನ್ನೂ ಕೆಳಗೆ ಬೀಳಿಸಿದ್ರು. ಬ್ರಹ್ಮತ್ವಕ್ಕೋಸ್ಕರ ತಪಸ್ಸು ಮಾಡುವ ಕೆಟ್ಟ ಉದ್ದೇಶ, ದುರುದ್ದೇಶದ ಸಂಕಲ್ಪ. ಹಾಗಾಗಿ ದೈತ್ಯರು ಅವರನ್ನೂ ಕೂಡ ರಾಮದೇವರು ಬೀಳಿಸಿದರು. ಅಷ್ಟೇ ಅಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಅದು ಆ ಬಾಣ ಅದರ ತಾಕತ್ತು ಹೇಗೆ ಅಂತಂದ್ರೆ ಅದು ನೇರ ಹೋಗ್ತದೆ, ಸುತ್ತ ಬರ್ತದೆ, ಮೇಲಕ್ಕೆ ಹೋಗ್ತದೆ, ಕೆಳಕ್ಕೂ ಹೋಗ್ತದೆ ಅಂತೆ. ಆ ಬಾಣ ಕೆಳಗೆ ಹೋಯಿತು. ಎಷ್ಟು ಕೆಳಗೆ ಹೋಯಿತು ಅಂದರೆ ಪಾತಾಳದ ತನಕ ಬಾಣ ಹೋಯಿತು. ಪಾತಾಳದ ತನಕ ಹೋಗಿ ಅಲ್ಲಿಯೂ ಕೂಡ ಕುಮುದಿನಃ ಅಬ್ಜದ ವಾಕ್ಯರಕ್ಷಾಹ, ಅಲ್ಲಿ ಮತ್ತೆ ಬ್ರಹ್ಮದೇವರ ವರದಿಂದ ಮತ್ತೆ ಅಲ್ಲಿ ಒಳಸಂಚು ಮಾಡುವ ಉಗ್ರಗಾಮಿಗಳು ಪಾತಾಳದಲ್ಲೇ ಅಡಗಿ ಕೂತಿದ್ರಂತೆ. ಅದು ಉದ್ದೇಶ ಏನು ಅಂತಂದ್ರೆ ರಾಮದೇವರದ್ದು ಬರೀ 7 ವೃಕ್ಷ ಅಲ್ಲ, ಅಲ್ಲಿದ್ದ ದೈತ್ಯರಲ್ಲ, ಆ ಪಾತಾಳದಲ್ಲಿ ಅಡಗಿ ಕೂತಿರತಕ್ಕ ಆ ದೈತ್ಯರನ್ನು ಸಂಹಾರ ಮಾಡಿದ ಶಕ್ತಿ ಅದು ರಾಮದೇವರ ಶಕ್ತಿ. ಇವತ್ತು ನಾವು ಅದನ್ನು ಚಿಂತನೆ ಮಾಡಬೇಕು. ದಿನಾ ಬೆಳಗಾದರೆ ಚಿಂತನೆ ಮಾಡಬೇಕು. ಈ ಥರ ವಕ್ಫ್ ಬೋರ್ಡ್ನಂತಹ ಮಹಾ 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 ಕಳ್ಳರು ಇದ್ದಾರೆ, ದರೋಡೆ ಮಾಡೋರು ಇದ್ದಾರೆ ನೋಡಿ. ಅವ್ರು ಎಲ್ಲೆಲ್ಲಿ ಇರ್ತಾರೋ ಏನೇನು ಇರ್ತಾರೋ ನಿಮಗೆ ಗೊತ್ತಿತ್ತಾ? ವಕ್ಫ್ ಬೋರ್ಡು ನಮ್ಮ ಅವರು ಸಂಕಲ್ಪ ಮಾಡಿದರೆ ಸರಿ, ಅದು ಅವರಿಗೆ ಜಾಗ. ಇದಕ್ಕಿಂತ ದೊಡ್ಡ ದೈತ್ಯರು ಏನಿರ್ತಾರೆ ನೋಡಿ. ಹಾಗಾಗಿ ಇನ್ನೆಂಥದ್ದುಂಟೋ ಗೊತ್ತಿಲ್ಲ, ಎಂತೆಂಥ ಸರ್ಕಾರಗಳು ಕೊಟ್ಟ ಘೋಷಣೆ ಮಾಡಿದ ದೇಶ ಮಾರಕವಾದ್ದು ಅದೆಲ್ಲ ಹೋಗಬೇಕು ಅಂತಾದರೆ ನಮ್ಮ ದೇವರು ರಾಮದೇವರು ಯಾರ ಒಳಗೋ ಕೂತು ಅದನ್ನು ಅಂಥದ್ದನ್ನೆಲ್ಲ ಸಂಹಾರ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ದೇಶ ಅದು ಶುದ್ಧವಾದ ಭಾರತ ದೇಶ ಅದು ಆಗಲಿ, ಹಿಂದೂ ರಾಷ್ಟ್ರ ಆಗಲಿ ಅಂತ ನಾವು ಈ ಸಂದರ್ಭದಲ್ಲಿ ರಾಮನವಮಿಯ ಪರ್ವಕಾಲದಲ್ಲಿ ನಾವು ಮಾಡಬೇಕಾದ ಪ್ರಾರ್ಥನೆ.
ರಾಯರು ಹೇಳ್ತಾರೆ, ಸಪ್ತ ತಾಳಾನ್ನು ವಿಭಿದ್ಯ, ತಾಳವೃಕ್ಷಗಳನ್ನು ಭೇದನೆ ಮಾಡಿದರು ಅಂತ. ತಾಳವೃಕ್ಷಗಳು ಮಾತ್ರ ಭೇದನೆ ಮಾಡಿದ್ದಲ್ಲ, ಆಚಾರ್ಯರ ನಿರ್ಣಯದಲ್ಲಿ ಹೇಳ್ತಾರೆ ಪಾತಾಳದಲ್ಲಿದ್ದ ದೈತ್ಯರನ್ನೂ ಸಂಹಾರ ಮಾಡಿದ್ದಾರೆ ಅಂತ ರಾಯರು ಅದನ್ನು ಹೇಳಿದ್ದು. ತಲ ತಲ ಅಂದರೆ ಮೇಲಿನ ಭೂತಲ ಅಷ್ಟೇ ಅಲ್ಲ, ಆ ಏಳೂ ತಲಗಳು, ತಲ ತಲ ರಸಾತಳ ಪಾತಾಳ, ಆ ತಳಕ್ಕೆ ಸಂಬಂಧಪಟ್ಟದ್ದು ಅಂತಂದರೆ ಕೆಳಗಿನ ಪಾತಾಳದಲ್ಲಿರತಕ್ಕ ದೈತ್ಯರನ್ನು ರಾಮದೇವರು 7 ಬಾಣ, ಒಂದು ಬಾಣದಿಂದ 7 ಸಂಹಾರ ಮಾಡಿದರು ಅಂತ ರಾಯರು ತಾಳಾನ್ ಅನ್ನುವ ಶಬ್ದದಿಂದ ತಾಳವೃಕ್ಷ ಮಾತ್ರ ಅಲ್ಲ, ತಾಳ ಅಂದರೆ ತಳಕ್ಕೆ ಸಂಬಂಧಪಟ್ಟದ್ದು, ಪಾತಾಳಕ್ಕೆ ಸಂಬಂಧಪಟ್ಟ ದೈತ್ಯರನ್ನು ರಾಮದೇವರು ಸಂಹಾರ ಮಾಡಿದ್ದಾರೆ ಅಂತ ರಾಯರು ಈ ಶ್ಲೋಕದಲ್ಲಿ ಸಂಗ್ರಹ ಮಾಡಿದ್ದಾರೆ ಅಂತ ಹೇಳ್ತಾ, ನಿನ್ನೆ ರಾಮನವಮಿ, ಇವತ್ತು ದಶಮಿ, ಒಳ್ಳೆಯ ದಿವಸ. ಅಲ್ಲಿ ಡೆಲ್ಲಿಯಲ್ಲಿ ರಾಮಲೀಲೋತ್ಸವ ಭಾರೀ ವೈಭವದಿಂದ ನಡೆಯುತ್ತದೆ. ರಾಮಲೀಲೋತ್ಸವ ಅಂತಂದರೆ ರಾವಣನ ಸಂಹಾರ ಮಾಡುವಂಥದ್ದು ಅಂತ. ರಾವಣನ ಸಂಹಾರ ಆಗಬೇಕು ಅಂತಂದರೆ ನಮ್ಮ ಅಜ್ಞಾನ, ವಿಪರೀತ ಜ್ಞಾನ ಎಲ್ಲ ನಿವೃತ್ತಿಯಾಗಬೇಕು. ಆ ದೃಷ್ಟಿಯಲ್ಲಿ ಜಗನ್ನಾಥದಾಸರು ಮಾಡಿದ ದೊಡ್ಡ ಮೇರು ಕೃತಿ ಅದು ಹರಿಕಥಾಮೃತ ಸಾರ. ಅದರ ಪಂಚಮಹಾಯಜ್ಞ ಸಂಧಿಯ ಸಾರವನ್ನು ನಮ್ಮ ಗೋಟ ನರಸಿಂಹಾಚಾರ್ಯರು ಬಹಳ ಸುಂದರವಾಗಿ ಹೇಳಿದ್ದಾರೆ. ಅವರಿಗೆ ನಾವು ಹೇಳಿದ್ದು 1 ಗಂಟೆ ಅಂತ, ಇವತ್ತು ದೇವರು ಅವರ ಹತ್ರ 2 ಗಂಟೆ ಉಪನ್ಯಾಸ ಅವರ ಹತ್ರ ಮಾಡಿಸಿದ್ದಾನೆ. ಅವರು 1 ಗಂಟೆ ಉಪನ್ಯಾಸ ಮಾಡಿದರೂ ಅದೇ ಸ್ವರ ಇರ್ತದೆ, 2 ಗಂಟೆ ಮಾಡಿದರೂ ಅದೇ ಸ್ವರ ಇರ್ತದೆ, 7 ತಾಸು ಮಾಡಿದರೂ ಅಷ್ಟೇ ಸ್ವರ ಅವರ ಹತ್ರ ಇದೆ. ಅದರಲ್ಲಿ ಆ ವಿಷಯಗಳು ಅಷ್ಟಿದೆ, ಅದನ್ನು ನಿರೂಪಣೆ ಮಾಡುವ ಕ್ರಮನೂ ಅಷ್ಟೇ ಚಂದ. ಅವರು ಆ ವಿದ್ಯೆ ಏನಿದೆ ಅದನ್ನು ಸರಳವಾಗಿ ನಮ್ಮ ಮಟ್ಟಕ್ಕೆ ಇಳಿದು ಅದನ್ನು ಚೆನ್ನಾಗಿ ನಿರೂಪಣೆ ಮಾಡುವ ಶಕ್ತಿ. ತಮಿಳುನಾಡಿನ ಕೊಯಂಬತ್ತೂರಿನಲ್ಲಿ ಅವ್ರ ಕಾರ್ಯಕ್ಷೇತ್ರವನ್ನು ಮಾಡಿ ಅಲ್ಲಿ ಒಳ್ಳೆಯ ಜಾಗೃತಿಯನ್ನು, ಪಾಠ ಪ್ರವಚನ ಪುನಃ ಎಲ್ಲವನ್ನು ಬಹಳ ಸುಂದರವಾಗಿ ಮಾಡಿ ಅಲ್ಲಿ ಸಮರ್ಥವಾಗಿ ನಡೆಸ್ತಾ ಇದ್ದಾರೆ. ಇವತ್ತು ಕೆಳಗಿನ ರಾಜ್ಯಗಳು, ಆಂಧ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ತಮಿಳುನಾಡು ಇರ್ಬೋದು, ತುಂಬ ಕ್ರಾಂತಿ ಆಗಬೇಕಾದ್ದು. ತಮಿಳುನಾಡಲ್ಲಿ ಅಂತೂ ಬೇರೆ ಭಾಷೆಗಳಿಗೆ ಪ್ರವೇಶ ಇಲ್ಲ. ಕನ್ನಡ ಅಂದರೆ ಎಲರ್ಜಿ, ಹಿಂದಿ ಅಂದರೆ ಮಸಿ ಬಾಯ್ತಾರೆ ಅದಕ್ಕೆ. ಅಂಥ ಜಾಗದಲ್ಲಿ ಹೋಗಿ ಅಲ್ಲಿ ಕೂತು ನಮ್ಮ ಕನ್ನಡದ ಎಲ್ಲ ದಾಸರುಗಳ ಎಲ್ಲ ಚಿಂತನೆಗಳನ್ನು, ಜ್ಞಾನಿಗಳ ಚಿಂತನೆ ಹಾಗೆಯೇ ಅಪರೋಕ್ಷ ಜ್ಞಾನಿಗಳಾದ ದಾಸರ ಚಿಂತನೆಯನ್ನು ಕೂಡ ತಮಿಳುನಾಡಲ್ಲಿ ಮಾಡಿ ಮರುಭೂಮಿಯಲ್ಲಿ ಮಳೆಯನ್ನು ಸೃಷ್ಟಿ ಮಾಡಿದ ಶಕ್ತಿ ನಮ್ಮ ಗೋಟಾ ನರಸಿಂಹಾಚಾರ್ಯರದ್ದು. ದಿನಾ ಪಾಠ ಪ್ರವಚನ. ಇವತ್ತು ಆ ಪಾಠಗಳನ್ನು ಬಿಟ್ಟು ಇಲ್ಲಿ ಪ್ರೀತಿಯಿಂದ ಗುರುಗಳ ಆರಾಧನೆಯ ಪರ್ವಕಾಲ ಅಂತ ಪ್ರೀತಿಯಿಂದ ಬಂದು ಆ ಹರಿಕಥಾಮೃತ ಸಾರದ ಸರ್ವಸ್ವವನ್ನು ನಮ್ಮ ಮುಂದೆ ಹಂಚಿದ್ದಾರೆ.
ಅವರು ಪ್ರವಚನಕ್ಕೆ ಕೂತ್ರೆ ಸಾವಿರ ಸಾವಿರ ಮಂದಿ ಬರ್ತಾರೆ. ಅದು ಲೆಕ್ಕ ಮಾಡದೆ ಇಲ್ಲಿ ಒಬ್ಬೊಬ್ಬರನ್ನೂ ಸಾವಿರ ಸಾವಿರ ಅಂತ ಚಿಂತನೆ ಮಾಡಿ ಉಪನ್ಯಾಸ ಮಾಡಿದ ಗೋಟ ನರಸಿಂಹಾಚಾರ್ಯರನ್ನು ವಿಶೇಷವಾಗಿ ಅಭಿನಂದಿಸ್ತೇನೆ. ನಿನ್ನೆ ರಾಮನವಮಿ, ನಿನ್ನೆಯ ದಿನ ನಮ್ಮ ವಿದ್ವಾಂಸರಾದ ಆನಂದತೀರ್ಥ ನಾಗಸಂಪಿಗೆ ಆಚಾರ್ಯರು ಬಹಳ ಸುಂದರವಾಗಿ ವಿಭೂತಿ ಸಂಧಿಯ ಸಾರವನ್ನು ನಮಗೆ ಹಂಚಿಕೊಟ್ಟಿದ್ದಾರೆ. ಅವರ ವಿದ್ವತ್ತ ತುಂಬ ದೊಡ್ಡದು. ಅವರು ವಿಶ್ವೇಶತೀರ್ಥರ ಗುರುಗಳು, ಪೇಜಾವರ ಮಠಾಧೀಶರ ಪರಮ ಶಿಷ್ಯರವರು. ವಿಶ್ವೇಶತೀರ್ಥರು ಹೇಗೆ ಅವರು ಒಂದು ಉಡುಪಿಗೆ, ಒಂದು ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಇಡೀ ಹಿಂದೂ ದೇಶಕ್ಕೆ ಅವರು ಗುರುಗಳು. ಅದೇ ರೀತಿ ಅವರ ಶಿಷ್ಯರಾದ ಆನಂದತೀರ್ಥ ನಾಗಸಂಪಿಗೆ ಆಚಾರ್ಯರು ಕೂಡ ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲಿ ಹೋದರೂ, ಯಾವ ಯೂನಿವರ್ಸಿಟಿಗೆ ಹೋದರೂ ಅಲ್ಲಿ ಸ್ಥಾನಮಾನವನ್ನು ಪಡೆದುಕೊಂಡಿರ್ತಕ್ಕಂಥವರು ನಮ್ಮ ಆನಂದತೀರ್ಥ ನಾಗಸಂಪಿಗೆ ಆಚಾರ್ಯರು. ದೊಡ್ಡ ಹೆಸರು. ಅವರ ಆಧಿಪತ್ಯದಲ್ಲಿ ಪೂರ್ಣಪ್ರಜ್ಞಾ ಸಂಶೋಧನಾ ಮಂದಿರದಲ್ಲಿ ದೊಡ್ಡ ದೊಡ್ಡ ಸಾಧನೆಗಳು ನಡೆದಿದೆ. ವಿಚಾರಗೋಷ್ಠಿಗಳು, ಗ್ರಂಥಗಳು ಅದೆಲ್ಲ ಅವರ ಕಾಲದಲ್ಲಿ ತುಂಬ ನಡೆದಿದೆ. ಅದರಲ್ಲಿ ಸಾವಿರಾರು ಗ್ರಂಥಗಳ ಮುದ್ರಣೆ ಮಾಡಿದ್ದಾರೆ, ಅಪೂರ್ವವಾದ ಪುಸ್ತಕಗಳನ್ನು. ಅದರಲ್ಲಿ ಸುಮಾರು 100ಕ್ಕಿಂತಲೂ ಮಿಗಿಲಾಗಿ ಅವರೇ ಬರೆದ ಗ್ರಂಥಗಳ ಮುದ್ರಣ ಅದು ರಚನೆ ಮಾಡಿದ್ದಾರೆ. ಅದು ಒಂದ್ಸಲ ಓದಿ ಬಿಸಾಡುವಂತಹದ್ದಲ್ಲ, ಯಾವಾಗಲೂ ಅದನ್ನು ಇಟ್ಟುಕೊಳ್ಬೇಕಾದ್ದು. ಈಗಲೂ ಕೂಡ ಆ ಮತ್ತೆ ಗ್ರಂಥಗಳ ರಚನೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಾರೆ, ಪಾಠ ಪ್ರವಚನದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಇಬ್ಬರು ಮಕ್ಕಳನ್ನು ಕೂಡ ಅದು ವೈದಿಕ ವಿದ್ಯೆಗೆ ಅವರು ಸಮರ್ಪಣೆ ಮಾಡಿದ್ದು ಅವರ ಆ ವೈದಿಕ ವಿದ್ಯೆಯಲ್ಲಿರುವ ಪ್ರೀತಿಯನ್ನು ನಮಗೆ ತೋರಿಸ್ತದೆ. ಇವತ್ತು ಮೈಸೂರಿನಿಂದ ಇಲ್ಲಿಗೆ ಬಂದು ಆ ರಾಮನವಮಿಯ ಈ ಪರ್ವಕಾಲದಲ್ಲಿ, ಒಳ್ಳೆಯ ಕಾಲದಲ್ಲಿ ಅದನ್ನು ಬೆಳಿಗ್ಗೆ ಸಾಯಂಕಾಲ ಆ ವಿಭೂತಿ ಸಂಧಿಯ ವಿಶೇಷವಾದ ಸಂದೇಶವನ್ನು ಬಹಳ ಸುಂದರವಾಗಿ ಮೂಡಿಸಿದ್ದಾರೆ. ಅವರಿಗೆ ಸಂಸ್ಕೃತ, ಇಂಗ್ಲೀಷ್, ಕನ್ನಡ ಎಲ್ಲದರಲ್ಲಿಯೂ ಕೂಡ ಅವರ ಪಾಂಡಿತ್ಯ. ಹಾಗಾಗಿ ಅವರಿಗೂ ಕೂಡ ದೇವರು ಆರೋಗ್ಯವನ್ನು ಕೊಟ್ಟು, ಪೂರ್ಣ ಆಯುಷ್ಯ, ಪೂರ್ಣ ಆರೋಗ್ಯವನ್ನು ಕೊಟ್ಟು ಅವರಿಂದಲೂ ಕೂಡ ಸಾಧನೆ ಹೀಗೆ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ, ನಮ್ಮ ಮಠದಿಂದ ಶ್ರೀಮನ್ ನ್ಯಾಯಸುಧಾ ಗ್ರಂಥದ ಯಾದುಪತ್ಯ, ಪರಿಮಳ ಮತ್ತು ಗುರುವರ್ಥ ದೀಪಿಕಾ ಈ ಪುಸ್ತಕ ಅದು ಒಂದು ಅಧ್ಯಾಯ ಆಯಿತು, ಇನ್ನೂ ಆಗಲಿಕ್ಕಿದೆ. ಈ ಪುಸ್ತಕದ ಅದು ಮುದ್ರಣ ಅದರ ಎಲ್ಲ ಜವಾಬ್ದಾರಿಯನ್ನು ಹೊತ್ತವರು ನಾಗಸಂಪಿಗೆ ಆಚಾರ್ಯರು ಅಂತ ಅದನ್ನು ಕೂಡ ಮತ್ತೆ ಒತ್ತು ಕೊಟ್ಟು ಹೇಳ್ತಾ, ಈ ಪುರಾಣಗಳ ಶುದ್ಧ ಪಾಠವನ್ನು ಮತ್ತೆ ಮುದ್ರಣೆ ಮಾಡಬೇಕು ಅಂತ ನಮ್ಮ ಸಂಕಲ್ಪಕ್ಕೆ ಗಟ್ಟಿಯಾಗಿ ದೃಢವಾಗಿ ಬೇರಿನ ಹಾಗೆ ಇರುವವರು ನಾಗಸಂಪಿಗೆ ಆಚಾರ್ಯರು ಅಂತ ಮತ್ತೊಮ್ಮೆ ಅದನ್ನು ನೆನಪಿಸ್ತಾ, ದೇವರು ಅವರಿಂದ ಒಳ್ಳೆಯ ಸಾಧನೆಗಳನ್ನು ನಡೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಮ್ಮ ಕೊರ್ಲಳ್ಳಿ ಜಯತೀರ್ಥಾಚಾರ್ಯರು, ಹುಲ್ಲಳ್ಳಿ ವೆಂಕಟೇಶಾಚಾರ್ಯರು ಅವರು ಒಳ್ಳೆಯ ಸಾಧಕರು, ನಮ್ಮ ಗುರುಗಳ ಪ್ರೀತಿಯ ಶಿಷ್ಯರು. ಅಪ್ಪನೂ ಮಗ ಇಬ್ಬರೂ ಕೂಡ ನಮ್ಮ ಗುರುಗಳ ಶಿಷ್ಯರು. ಅವರು ಮುಳುಬಾಗಿಲಿನಲ್ಲಿ ರಾಮೋತ್ಸವ ಆಗಬೇಕು ಅಂತ ಸಂಕಲ್ಪ ಮಾಡಿದ್ರು. ರಾಮನವಮಿ ಉತ್ಸವ ಅವರ ಮನೆಯಲ್ಲಿ, ಅವರು ಮನೆಯಲ್ಲಿ ಸಾಧನಾ ಭೂಮಿಯಲ್ಲಿ ಆಗಬೇಕು ಅಂತ ಅವರಿಗೆ ಪ್ರಸ್ತಾಪ ಮಾಡಿದೆ. ಗುರುಗಳದ್ದು ಶತಮಾನೋತ್ಸವ, ಗುರುಗಳ ವೃಂದಾವನ ಪ್ರವೇಶ ಆಗಿ 25 ವರ್ಷಗಳಾಯಿತು. ಹಾಗಾಗಿ ರಾಮೋತ್ಸವ ಗುರುಗಳ ಸನ್ನಿಧಾನದಲ್ಲಿ ಪರಿಮಾರಲ್ಲೇ ಆದರೆ ಒಳ್ಳೆಯದು ಅಂತ ಹೇಳಿದಾಗ ಅದಕ್ಕೆ ಸ್ವಲ್ಪನೂ ಹಿಂದರಿಯದೆ, ಆಚೆ ಈಚೆ ನೋಡದೆ ಅದನ್ನು, ಆ ಅವಕಾಶವನ್ನು ಬಿಟ್ಟುಕೊಟ್ಟದ್ದು ಆ ಕೊರಲಳ್ಳಿಯವರ ದೊಡ್ಡಸ್ತಿಕೆ ಅಂತ ನೆನಪಿಸ್ತಾ, ಅಷ್ಟೇ ಅಲ್ಲದೆ ಅದರ ಖರ್ಚು, ಅದರ ಜವಾಬ್ದಾರಿ ಅದೆಲ್ಲವನ್ನು ಹೊತ್ತು ಪ್ರೀತಿಯಿಂದ ಮಾಡಿದ್ದಾರೆ. ಅವರು ಕೊಡುವ ಒಂದೊಂದು ವಸ್ತುವಿಗೂ ತುಂಬ ಬೆಲೆಗಳು. ಅಂತಹ ಆ ವೆಂಕಟೇಶಾಚಾರ್ಯರು, ಅವರ ತಂದೆ ಜಯತೀರ್ಥಾಚಾರ್ಯರು ಆ ಇಳಿ ವಯಸ್ಸಲ್ಲಿಯೂ ಕೂಡ ಅವರು ದೇಹವನ್ನು ದಂಡಿಸಿ ಇಲ್ಲಿ ಬಂದಿದ್ದಾರೆ. ಅವರ 80ನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತವಾಗಿ ಹೋಮಗಳನ್ನು, ಶಾಂತಿಗಳನ್ನು ಇಲ್ಲಿ ಮಾಡಿಸ್ತಾ ಇದ್ದಾರೆ. ಅವರಿಗೂ ದೇವರ ಆರೋಗ್ಯ ಆಯುಷ್ಯಾದಿಗಳನ್ನು ಕೊಟ್ಟು ಅವರಿಂದಲೂ ಸಾಧನೆ ಆಗಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇನೆ.